ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪ್ರಶ್ನೆಯಾದ ಬದುಕು. ಅಚಾನಕ್ ದೃಷ್ಟಿ ಆ ಕಡೆ ಹರಿದು ಕಣ್ಣು ಕಿವಿ ವಾಲಿದವು. ಕಟ್ಟೆ ಮೇಲೆ ನಡೆದಿತ್ತು ಕೆಲವರ ಹರಟೆ, ವಿನೋದ, ಬಿಸಿ ಬಿಸಿ ಚರ್ಚೆ. ಒಬ್ಬ ಹೇಳಿದ ಬದುಕು ಖಾಲಿ ಎಂದು, ಇನ್ನೊಬ್ಬ ಹೇಳಿದ ಇಲ್ಲ, ಬದುಕು ಸುಖ ಸಂತೋಷ ತುಂಬಿದ ಥಾಲಿ ಎಂದು. ಯಾರ ಮಾತು ಒಪ್ಪುವುದು ತಿಳಿಯದೆ ಮೂಡಿತು ಗೌಜು ಗೊಂದಲು. ಕೆಲವರು ಅಲುಗಾಡಿಸಿದರು ಸುಮ್ಮನೆ ಕೋಲೆ ಬಸವನಂತೆ ತಲೆ. ಅವರಿಬ್ಬರ ಮಧ್ಯೆ ವಾದ ಪ್ರತಿವಾದ ಪೈಪೋಟಿಗಿಳಿದು ಮಾತು ಜೋರಾದವು. ಒಬ್ಬ ಎದುರಿಸಿದ್ದ ಹತ್ತು ಹಲವು ಸಂಕಟ ಸವಾಲು, ಇನ್ನೊಬ್ಬ ಅನುಭವಿಸಿದ್ದ ಬರೀ ಸುಖ ಸಂತೋಷ ಒಲವು ಗೆಲುವು. ಅವರವರಿಗೆ ಗೊತ್ತಿತ್ತು ಬದುಕಿನ ಅಸಲಿಯತ್ತು. ಅವರ ಮಧ್ಯೆ ಇತರರ ಬದುಕು ಉತ್ತರ ಸಿಗದ ಪ್ರಶ್ನೆಯಾಗೇ ಉಳಿಯಿತು. ಅವರ ಮಧ್ಯೆ ಇತರರ ಬದುಕು ಉತ್ತರ ಸಿಗದ ಪ್ರಶ್ನೆಯಾಗಿ ಉಳಿಯಿತು. ಧನ್ಯವಾದಗಳು.